ಹಾಯ್, ನಮಸ್ತೆ. ನಾನು ಇವತ್ತಿನ ವ್ಲಾಗ್ ಬಂದು ಹಾಗಲಕಾಯಿ ಗೊಜ್ಜಿದು. ನಾನು ಹಾಗಲಕಾಯಿ ಗೊಜ್ಜು ಯಾವ ಥರ ಮಾಡ್ತೀನಿ, ನಮ್ಮ ಹಳ್ಳಿ ಕಡೆ ಹೇಗೆ ಮಾಡ್ತಾರೆ ಅಂತ ತೋರಿಸ್ತೀನಿ. ಗ್ಯಾಸ್ ಹಚ್ಚಿ ಒಂದು ಬಾಣಲಿ ಇಟ್ಟಿದ್ದೀನಿ. ಅದಕ್ಕೆ ಎರಡು ಸ್ಪೂನ್ ಎಣ್ಣೆ ಹಾಕಿ ಸಣ್ಣ ಸಣ್ಣದಾಗಿ ತೊಳೆದು ಸಣ್ಣ ಸಣ್ಣದಾಗಿ ಹಚ್ಚಿರೋ ಹಾಗಲಕಾಯಿನ ಹಾಕ್ತಾಯಿದ್ದೀನಿ. ಈ ಥರ ಮಾಡಿದ್ರೆ ಸ್ವಲ್ಪ ಕಹಿ ಅಂಶ ಬೇಗ ಹೋಗುತ್ತೆ. ಕೆಲವರು ಉಪ್ಪು ನೀರಲ್ಲಿ ಕುದಿಸ್ತಾರೆ, ಕೆಲವರು ಹುಣಸೆ ಹುಳಿಲಿ ಕುದಿಸ್ತಾರೆ. ನಾವು ಆ ಥರ ಏನು ಮಾಡಲ್ಲ. ನಾನು ಡೈರೆಕ್ಟಾಗಿ ತೊಳೆದ್ಬಿಟ್ಟು ಸಣ್ಣ ಸಣ್ಣದಾಗಿ ಹೆಚ್ಚಿ ಅದನ್ನ ಎಣ್ಣೆಲಿ ಹಾಕಿ ಚೆನ್ನಾಗಿ ಹುರ್ಕೊತೀನಿ. ಒಂಚೂರು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೊತೀನಿ. ಮಿನಿಮಮ್ ಒಂದು ಹತ್ತರಿಂದ ಹದಿನೈದು ನಿಮಿಷ ಹುರ್ಕೋಬೇಕು. ಉಪ್ಪು ಹಾಕಿ ಚೆನ್ನಾಗಿ ಹುರ್ಕ್ ಅದನ್ನ ಹುರ್ಕೊತೀನಿ. ಅದು ಚೆನ್ನಾಗಿ ಬೇಯ್ಕೊತಿದೆ ಸುತ್ತ ಎಣ್ಣೆಲಿ. ಈ ಥರ ಕಲರ್ ಚೇಂಜ್ ಆಗುತ್ತೆ, ಅದು ಬೇಯ್ಕೊಂಡಿರೋ ಥರನೂ ಆಗುತ್ತೆ. ಇದನ್ನೆಷ್ಟು ನಾನು ಹಾಗೆ ಒಂದು ತಟ್ಟೆ ಸುರ್ಕೊಂಡು ಒಗ್ಗರಣೆ ರೆಡಿ ಮಾಡ್ಕೊತೀನಿ. ಒಗ್ಗರಣೆ ಬಂದು ಸೇಮ್ ಅದೇ ಬಾಣಲಿ ಇಟ್ಟಿದ್ದೀನಿ. ಎರಡು ಸ್ಪೂನ್ ಎಣ್ಣೆ ಎರಡು ಸ್ಪೂನ್ ಎಣ್ಣೆ ಹಾಕ್ಬಿಟ್ಟು ಒಂದು ಸ್ಪೂನ್ ಸಾಸಿವೆ, ಒಂದು ಸ್ಪೂನ್ ಜೀರಿಗೆ, ಎರಡು ಕಡ್ಡಿ ಕರಿಬೇವು. ಅದೊಂದು ಸ್ವಲ್ಪ ಸ್ಲೋ ಫೋ ಇದಲ್ಲಿ ಇಕ್ಕೋಬೇಕು, ಯಾಕಂದರೆ ಉರಿ ಅದು ಸೀದೋಗ್ಬಿಡುತ್ತೆ. ಈಗ ಅದಕ್ಕೆ ಒಂದೂವರೆ ಈರುಳ್ಳಿ ಹಾಕಿದ್ದೀನಿ ಹಚ್ಚಿರೋದು, ಸಣ್ಣ ಸಣ್ಣಗೆ ಹಚ್ಕೊಂಡು. ಅದು ಸ್ವಲ್ಪ ಕೆಂಪಾಳ ಆಗೋವರೆಗೂ ಚೆನ್ನಾಗಿ ಹುರ್ಕೊಬೇಕು. ಅದು ಹುರ್ಕೊಂಡಿದೆ. ಈಗ ಟೊಮೊಟೊ ಹಾಕ್ತೀನಿ. ಒಂದು ಟೊಮೊಟೊ ಹಾಕಿದ್ದೀನಿ. ಸ್ವಲ್ಪ ಹುಣಸೆ ಹುಳಿ ರಸನೂ ಬಿಡ್ತೀವಲ್ಲ, ಹಾಗಾಗಿ ಒಂದೇ ಟೊಮೊಟೊ ಸಾಕು, ಜಾಸ್ತಿ ಹುಳಿ ಹುಳಿ ಇತ್ತು ಚೆನ್ನಾಗಿ ಕಾಣಲ್ಲ ಗೊಜ್ಜು. ಈಗ ಹಾಕ್ಕೊಂಡು ಟೊಮೊಟೊ ಚೆನ್ನಾಗಿ ಬೇಯಿಸ್ಕೊತಾ ಇದ್ದೀನಿ. ಅದಕ್ಕೊಂಚೂರು ಒಂದು ಸ್ಪೂನ್ ಅರಿಶಿನ ಪುಡಿ ಹಾಕ್ಬಿಟ್ಟು ಚೆನ್ನಾಗಿ ಸ್ವಲ್ಪ ಎಲ್ಲ ಮಸಾಲೆ ಅದು ಟೊಮೊಟೊ, ಯಾಕೆ ನಾವು ಹಾಗಲಕಾಯಿ ಸ್ವಲ್ಪ ಎಣ್ಣೆಲ್ಲ ಹುರ್ಕೊಂಡಿರ್ತೀವಲ್ಲ, ಹಾಗಾಗಿ ಬರೀ ಸಪ್ರೇಟಾಗಿ ಈರುಳ್ಳಿ ಟೊಮೊಟೊ ಚೆನ್ನಾಗಿ ಬೇಯಿಸ್ಕೋಬೇಕು. ಈಗ ಅದು ಚೆನ್ನಾಗಿ ಬೇಯ್ಕೊಂತಲ್ಲ, ಈಗ ಹಾಗಲಕಾಯಿ ಹಾಕಿ ಎಲ್ಲ ಮಿಕ್ಸ್ ಮಾಡ್ತಾಯಿದ್ದೀನಿ. ಫುಲ್ಲೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಅದ್ರ ಜೊತೆ ಬೇಯ್ಕೊಂಡಿರೋದಕ್ಕೂ ಇದಾಗುತ್ತೆ. ಈಗ ಮನೇಲೇ ನಾನು ಸಾಂಬಾರು ಪುಡಿ ರೆಡಿ ಮಾಡ್ಕೊಂಡಿರ್ತೀನಿ. ಮನೇಲೇ ಮಾಡ್ಕೊಂಡಿರೋ ಸಾಂಬಾರು ಪುಡಿನೇ ನಾನು ಹಾಕ್ತೀನಿ. ಹೊಸ್ದಾಗೇನು ಧನಿಯಾ ಪುಡಿ, ಗರಂ ಮಸಾಲ ಆ ಥರ ಏನೂ ನಾನು ಹಾಕಲ್ಲ. ಮನೇಲೇ ರೆಡಿಯಾಗಿರೋ ಮಸಾಲೆಯನ್ನು ನಾನು ಎರಡು ಸ್ಪೂನ್ ಹಾಕಿದ್ದೀನಿ. ನಮ್ಗೆ ಯಾವ ಕ್ವಾಂಟಿಟಿಲಿ ಬೇಕೋ ಆ ಕ್ವಾಂಟಿಟಿ ಗೊಜ್ಜು ಮಾಡ್ಕೊಳ್ಳೋದು. ಕೆಲವ್ರು ತೆಳ್ಳಗಿರೋಕ್ಕೆ ಇಷ್ಟಪಡ್ತಾರೆ ಅನ್ನದ ಜೊತೆ ತಿನ್ನೋಕ್ಕೆ, ಕೆಲವರಿಗೆ ಚಪಾತಿ, ದೋಸೆ, ರೊಟ್ಟಿ ತಿನ್ನೋಕ್ಕೆ ಇಷ್ಟಪಡ್ತಾರೆ. ನಮ್ಗೆ ಯಾವ ಥರ ಹದ ಬೇಕೋ ಆ ಥರಕ್ಕೆ ನಾವು ರೆಡಿ ಮಾಡಿಕೊಂಡ್ರೆ ನೀರು ಹಾಕ್ಕೊಂಡು ಆ ಟೇಸ್ಟಿ ಬರುತ್ತೆ. ನಾನೀಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ತೀನಿ, ಜಾಸ್ತಿ ನೀರು ಹಾಕು ತೆಳ್ಳಗೆ ಮಾಡಲ್ಲ. ನನಗೆ ಯಾವಷ್ಟು ಕ್ವಾಂಟಿಟಿಲಿ ಬೇಕೋ ಅಷ್ಟು ಕ್ವಾಂಟಿಟಿ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದು ಮಾಡ್ಕೊತಾ ಇದ್ದೀನಿ. ಈ ಥರ ಎಲ್ಲ ಚೆನ್ನಾಗಿ ಆಡಿಸ್ತಾ ಇರಬೇಕು. ತಿರುಗಿಸಿ ನನಗೇನು ಅದಕ್ಕೆ ಬೇಕೋ ಅದಕ್ಕೆ ಹಾಕೊಂಡು ಒಂಚೂರು ಉಪ್ಪು ಹಾಕ್ಕೊತೀನಿ. ಆವಾಗಲೇ ನಾನು ಬೇಯುವಾಗೂ ಅದನ್ನು ಹಾಕಿದ್ದೆ, ಈಗ ಒಂಚೂರು ಹಾಕ್ತೀನಿ. ಒಂದು ಸ್ವಲ್ಪ ಸಕ್ಕರೆ ಹಾಕ್ತೀನಿ, ಒಂಚೂರು ಹುಳಿ ನಿಂಬೆಹಣ್ಣು ರಸ, ಸ್ವಲ್ಪ ಅಂದರೆ ಒಂದು ನಿಂಬೆಹಣ್ಣು ಗಾತ್ರದಷ್ಟು ಇಲ್ಲ. ಈಗ ಅದು ಚೆನ್ನಾಗಿ ಬೇಯ್ಕೊಂಡಿದೆ. ಕೊತ್ತಂಬರಿ ಸೊಪ್ಪು ಹಾಕಿ ತಿರುಗಿಸಿ ರೆಡಿ ಆಯಿತು. ಸಿಂಪಲ್ಲಾಗಿ ಮಾಡೋಕ್ಕೆ ನಿಂತರೆ ಹತ್ತು ಹದಿನೈದು ನಿಮಿಷದಲ್ಲಿ ಹಾಗಲಕಾಯಿ ಗೊಜ್ಜು ರೆಡಿ ಆಗೋಗುತ್ತೆ. ಇದ್ರ ಜೊತೆ ದೋಸೆ, ಉಪ್ಪಿನಕಾಯಿ ಜೊತೆ ರೆಡಿ ಮಾಡಿದ್ದೀನಿ. ನೋಡಿ, ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ.